ಪತ್ರಕರ್ತರಿಗೆ ಸದಸ್ಯತ್ವ ಐಡಿ ಕಾರ್ಡ್ ಹಾಗೂ ಬ್ಯಾಗ್ ವಿತರಣೆ. ಇಂಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಇಂಡಿ ತಾಲೂಕು ಘಟಕದ ಕಾರ್ಯನಿರತ ಪತ್ರಕರ್ತರಿಗೆ ಸದಸ್ಯತ್ವದ ಐಡಿ ಕಾರ್ಡ್ ಹಾಗೂ ಬ್ಯಾಗ್ ವಿತರಿಸಲಾಯಿತು. ಸಂಘದ ಅಧ್ಯಕ್ಷ ಅಬುಶಾಮ್ ಹವಾಲ್ದಾರ್, ಪದಾಧಿಕಾರಿಗಳಾದ ಲಕ್ಷ್ಮಣ್ ಹಿರೇಕುರುಬರ್, ಉಮೇಶ್ ಬಳಬಟ್ಟಿ, ರಾಜ್ಕುಮಾರ್ ಚಾಬುಕಸವಾರ್, ನಾಗರಾಜ್ ಆಸಂಗಿ, ಲಾಲ್ ಸಿಂಗ್ ರಾಠೋಡ್, ಸದ್ದಾಂ ಜಮಾದಾರ್, ಎನ್ಎಸ್ ಬಿರಾದರ್, ಸಿದ್ದು ಹತ್ತಳ್ಳಿ, ಬಿಎಸ್ ಹೊಸೂರು, ಕಾಶಿನಾಥ ಕ್ಷತ್ರಿ, ಆನಂದ ಗಣಾಚಾರಿ, ಅಂಬಣ್ಣ ರಾಂಪುರೆ, ಜಹಾಗೀರ್ದಾರ್ ದೇಸಾಯಿ, ಸಿದ್ದಯ್ಯ ಹಿರೇಮಠ ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.